Hi friends, welcome to Tejas kitchen. ಇವತ್ತು ನಾವು ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಗೋಧಿ ಹಸಿಟ್ಟಿಂದ ತುಂಬ ಚೆನ್ನಾಗಿರುವಂಥ ಸ್ವೀಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಇದನ್ನು ನಾನು ಯೂಟ್ಯೂಬಲ್ಲಿ ನೋಡಿ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ನೀವು ಖಂಡಿತ ಒಂದು ಸರಿ ಟ್ರೈ ಮಾಡಿ. ಇದಕ್ಕೋಸ್ಕರ ಮೊದಲು ಒಂದು ಬಾಣಲಿಯಲ್ಲಿ ಒಂದು ಎರಡರಿಂದ ಮೂರು ಕಪ್ಪಷ್ಟು ನೀರು ಹಾಕಿ ಬಿಸಿಗಿಟ್ಕೊಳ್ಳೋಣ. ಈಗ ನೋಡಿ, ಒಂದು ಕಪ್ಪಷ್ಟು ಗೋಧಿ ಹಸಿಟ್ಟನ್ನ ನೀಟಾಗಿ ಜಲ್ದಿ ಹಿಡಿದಿಟ್ಕೊಳ್ತಿದ್ದೀನಿ. ಇಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿ ಮತ್ತು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವೀಟ್ ಸ್ವೀಟ್ ತುಂಬ ಕರೆಕ್ಟಾಗಿತ್ತು ಫ್ರೆಂಡ್ಸ್, ತುಂಬ ಜಾಸ್ತಿ ಇರಲಿಲ್ಲ. ಆದರೂ ನಿಮಗೆ ಜಾಸ್ತಿ ಅನಿಸುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಇಲ್ಲಿ ನಾನು ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿ ಹಾಲು, ನಾವು ಕಾಯಿಸಿ ತಣ್ಣಗೇನು ಮಾಡ್ಕೊಂಡಿಟ್ಟಿರ್ತೀವಲ್ಲ ಮನೆಯಲ್ಲಿ, ಅದೇ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಗಟ್ಟಿ ಇರೋದ್ರಿಂದ ಈ ಥರ ಇಟ್ಕೊಂಡಿದೆ ಅಲ್ಲ, ಸ್ವಲ್ಪ ಸ್ವಲ್ಪನೇ ಹಾಲು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ಹಾಲು ಹಿಡಿಸುತ್ತೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಗೋಧಿ ಹಸಿಟ್ಟಿಗೆ ಒಂದೊಂದು ಥರ ಹಾಲು ಹಿಡಿಸುತ್ತಲ್ಲ ನೋಡಿ. ನಾವು ಕೇಕ್ಗೆ ಬ್ಯಾಟರ್ ಏನು ರೆಡಿ ಮಾಡ್ತೀವಲ್ಲ ಆ ಥರ ತಿಕ್ನೆಸ್ ಇರಬೇಕು. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಇದು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಆದಮೇಲೆ ಇಲ್ಲಿ ನಾವು ಕಪ್ಪುಗಳು ತಗೊಳ್ಳೋಣ, ಸಣ್ಣ ಸಣ್ಣದು. ಈ ಕಪ್ಪುಗಳಿಗೆ ಮೊದಲು ನಾವು ಎಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಎಲ್ಲ ಸವರಾದಮೇಲೆ ಸ್ವಲ್ಪ ಗೋಧಿ ಹಸಿಟ್ಟನ್ನ ಇದರಲ್ಲಿ ಹರಡಿ ಇಟ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಾವು ಇದರಲ್ಲಿ ಏನು ಐಟಮ್ ಹಾಕಿ ಬೇಯಿಸ್ತೀವಲ್ಲ ಅದು ಕಪ್ಪಿಗೆ ಅಂಟ್ಕೊಳ್ಳೋದಿಲ್ಲ ಅಂತ ಹೇಳಿ ಅಷ್ಟೇ. ಈಗ ನೋಡಿ, ಇದು ಬ್ಯಾಟರ್ ರೆಡಿ ಆಗಿದೆ ಅಲ್ಲ. ಈಗ ಇದಕ್ಕೆ ಒಂದೆರಡು ಸ್ಪೂನು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾವು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಫ್ಲೇವರು. ಗೋಧಿ ಹಸಿಟ್ಟು ಹಾಕ್ತಿರೋದ್ರಿಂದ ತುಪ್ಪ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ನೋಡಿ, ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಿದ್ದೀನಿ. ಈ ಅಡುಗೆ ಸೋಡಾ ಮೇಲೇ ಒಂದು ಅರ್ಧ ನಿಂಬೆಹಣ್ಣು ಹಾಕಿ, ನಿಂಬೆಹಣ್ಣು ಹಾಕೋದ್ರಿಂದ ಇದು ಏನು ಹುಳಿ ಬರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಇದು ಹಾಕಿದ ತಕ್ಷಣ ಫಾಸ್ಟಾಗಿ ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹಾ ಇಲ್ಲಿ ಸೋಡಾ ಹಾಕಿ ಮೇಲೆ ನಾವು ತುಂಬ ಲೇಟ್ ಮಾಡೋದು ಬೇಡ, ತುಂಬ ಬೇಗ ಫಾಸ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಕಪ್ಪುಗಳಲ್ಲೂ ಅರ್ಧ ಅರ್ಧ ಹಾಕ್ಕೊಳ್ಳೋಣ. ನಾವು ಮೊದಲೇ ನೀರು ಬಿಸಿ ಇಟ್ಟಿದ್ದರಿಂದ ನಮಗೆ ಇದು ತುಂಬ ಬೇಗ ಆಗುತ್ತೆ. ಈಗ ಈ ಬಾಣಲಿಯಲ್ಲಿ ನಾವು ನೀರೇನು ಬಿಸಿ ಆಗಿದೆ ಅಲ್ಲ, ಇದ್ರ ಮೇಲೆ ಒಂದು ತಟ್ಟೆ ಇಟ್ಬಿಟ್ಟು ಈ ಕಪ್ಪುಗಳಲ್ಲಿ ತುಂಬಿಸ್ಬಿಟ್ಟು ಇಟ್ಕೊಬಿಡೋಣ. ಸ್ಟವ್ I ಫ್ಲೇಮಲ್ಲೇ ಇರಲಿ. ಒಂದು ಇಪ್ಪತ್ತು ನಿಮಿಷ ಬೆಂದರೆ ಸಾಕು. ಮುಚ್ಚಳ ಹಾಕಿಬಿಟ್ಟು ಸ್ಟೀಮ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಡ್ಲಿ ಕುಕ್ಕರ್ ಇದ್ದರೆ ಇಡ್ಲಿ ಕುಕ್ಕರಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್. ಒಂದು ಟೂತ್ ಪಿಕ್ಕು ಅಥವಾ ಚಾಕು ಸಹಾಯದಿಂದ ಈ ಥರ ಚುಚ್ಚು ನೋಡಿ, ಎಲ್ಲೂ ಅಂಟ್ಕೊಂಡಿಲ್ಲ ಅಂದರೆ ಇದು ಬೆಂದಿದೆ ಅಂತ ಹೇಳಿ. ಈಗ ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ತಣ್ಣಗಾದಮೇಲೆ ಒಂದು ಸ್ಪೂನ್ ಅಥವಾ ಚಾಕು ಸಹಾಯದಿಂದ ಸೈಡನ್ನ ಬಿಡಿಸ್ಕೊಳ್ಳಿ.
ತುಂಬ ಈಸಿಯಾಗಿ ಬರುತ್ತೆ, ಸ್ಟಿಕ್ ಏನೂ ಆಗಿರೋದಿಲ್ಲ. ಫ್ರೆಂಡ್ಸ್, ನಿಮಗೆ ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನೋಡಿ, ತುಂಬ ರುಚಿಯಾಗಿರುವಂಥ, ತುಂಬ ಹೆಲ್ತಿಯಾದಂಥ ಈ ಐಟಮ್ ರೆಡಿಯಾಗಿದೆ. ಮೇಲೆ ನಾನು ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಬಾದಾಮಿ ಪೀಸಸ್ ಹಾಕಿದ್ದೆ. ನೀವು ಬೇಕಾದರೆ ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ಹಾಕ್ಕೋಬಹುದು. ನೋಡಿ, ಎಷ್ಟೊಂದು ಸ್ಪಾಂಜಿಯಾಗಿ ಕೇಕ್ ಥರ ತುಂಬ ಚೆನ್ನಾಗಿದೆ ಈ ಸ್ವೀಟು. ಖಂಡಿತ ಒಂದ್ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. Thank you.